ಬೆಳ್ ಬೆಳಗ್ಗೆ ಟೀ ನಡಿ ಮಾಡ್ತಾವ್ರೆ ಮಲ್ಲಣ್ಣವರು. ಹಾಗೆ ನೋಡಿ, ಇನ್ನ ಸರ್ಪ್ರೈಸ್ ಆಗೈತೆ ನೋಡಿ, ನಮ್ ಜೊತೆ ಯಾರಿದಾರಂತ ನೋಡಿ.
ಓ ಏನ್ ಫ್ರೆಂಡ್ಸ್ ಫ್ರೆಂಡ್ಸ್ ಯಾರು ನಮ್ಮ ಫ್ರೆಂಡ್ ಇದ್ದಾರೆ ನೋಡಿ.
ವಿಜಯಣ್ಣ ಅವರು ನಮ್ ಜೊತೆ.
ಸೊಳ್ಳೆ ಸೊಳ್ಳೆ ಜಾಸ್ತಿ
ಹೀಗೆ ಪಾದಯಾತ್ರೆ ಮಾಡ್ತಾ ಇದೀವಿ. ಆ, ನಾಲ್ಕು ದಿನ ಪಾದಯಾತ್ರೆ ಮಾಡ್ತಾ ಇದೀವಿ.
ಸೊಳ್ಳೆ ಕಚ್ತಾ ಇದೆ, ಟೀ ಆಗ್ತಾ ಇದೆ, ಪಾದಯಾತ್ರೆ ಮಾಡ್ತಾ ಇದೀವಿ.
ನೋಡಿ ಫ್ರೆಂಡ್ಸ್, ಬೆಳ್ ಬೆಳಗ್ಗೆ ಹೆಂಗಿದೀವಿ ಅಂತ. ಬೆಳ್ ಬೆಳಗ್ಗೆ ಅಷ್ಟು ದೂರ ನಡಿಬೇಕು ಅಂತ ಯೋಚನೆ ಮಾಡ್ಕೊಂಡು ಕೂತಿದೀವಿ, ಬಟ್ ನಡೀತೀವಿ.
ನಿದ್ದೆ ಬರಲಿಲ್ಲ ಫ್ರೆಂಡ್ಸ್.
ಹರ್ಷಿತಣ್ಣ ಮಾತಾಡಿ.
ಫ್ರೆಂಡ್ಸ್, ಇದೆಲ್ಲ ನಮ್ಗೆ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸು. ಅಣ್ಣ ಇಂದ ನಮ್ಗೆ ಇದು ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ.
ಎಲ್ಲ ಬೆಳಗ್ಗೆ ಎಂಟು ಗಂಟೆಗೆ ಟೀ ಕುಡಿತೀರಾ, ನಾವು ಮೂರು ಗಂಟೆಗೆ ಕುಡಿತೀವಿ.
ಬೆಳಗಿನ ಜಾವ ನಾಲ್ಕು ಕಾಲು ಎಲ್ಲ ಟುವರ್ಡ್ಸ್ ಹಾರವಳ್ಳಿಗೆ ಹೋಗೋಣ ಅಂತೇಳಿ ನಾವು ಇದ್ದಿದ್ದ ಜಾಗದಿಂದ ಹೊರಡ್ತಾ ಇದ್ದೀವಿ. ನನಗೆ ಯಾವಾಗಲೂ ಒಂದೇ ನಂಬಿಕೆ ಇರೋದು, ನಾನು ಶಿವನ್ನ ಇಷ್ಟಪಡ್ತೀನಿ ಅಂತಲ್ಲ, ಈ ಜಗತ್ತಲ್ಲಿ ಎಲ್ಲರೂ ಇಷ್ಟಪಡುವಂತ ಒಂದು ದೇವರು ಶಿವ.
ಇರೋದು ಒಂದು ಬೆಡ್ಶೀಟ್ ತಗೊಂಡಿದ್ರೆ ಬಿಡಿ, ಸ್ವಲ್ಪ ಹಾಕೋಣ, ಜಾಸ್ತಿ ಮಾಡಿದೀನಿ ನೋಡಿ, ಹೆಂಗ್ ಹಚ್ತೀನಿ.
ಆಯ್ತು, ಸಖತ್ತಾಗಿದೆ. ಸ್ನಾನ ಮಾಡಿದೀವಿ ನೋಡಿ. ಇಲ್ಲಿ ನೋಡಿ ಫ್ರೆಂಡ್, ಅವ್ರು ಯಾರು ಫ್ರೆಂಡ್ ಅವರು? ಅವರು ಮಲ್ಲಣ್ಣ ಅಂತ. ಅವರು ಹಂಗೆ ಮಲ್ಗಂಗವ್ರು ನೀರಲ್ಲೇ.
ಯಾವ ಸೀಸು ಕೆಮಿಕಲ್ ಬಿದ್ದು.
ಹೌದು.
ಬಿಸಿಲು ಬರಲ್ಲ ಇವಾಗ, ಆಯ್ತು.
ಎಲ್ಲಿ? ಏ, ಸ್ಕೂಲ್ಗೆ ಹೋಗೋಣ ಅಂದ್ವಲ್ಲ, ಸ್ಕೂಲ್ಗೆ. ಇಬ್ರು ಫ್ರೆಂಡ್ಸ್ ಆಗಿದ್ದೀವಿ, ಸ್ಕೂಲ್ಗೆ ಹೋಗೋಣ ಅಂತ. ನಾವಿಬ್ರು ಫ್ರೆಂಡ್ ಆಗಿದ್ದೀವಿ, ಸ್ಕೂಲ್ಗೆ ಹೋಗೋದಲ್ಲಮ್ಮ? Chocolate, cake.
ಎಲ್ಲರಿಗೂ ಅದೇ ಆವಾಜ್.
ಹೌದಾ?
ಆಯ್ತು, ಕೆಳಗಡೆ ಹೋಗೋಣ ಬಾ. ಆಯ್ತು, ಕೆಳಗಡೆ ಹೋಗೋಣ. ಆಯ್ತು, ಸಾಕು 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 ಬಾ. ಆಯ್ತು.
ನಾವು ಸ್ಕೂಲ್ಗೆ ಹೋಗೋಣ ಅಂತ ಹೇಳಿಲ್ವಾ ನಾನು ಇಬ್ರು? ಪ್ಲೀಸ್, ಅದು ಅನ್ಬಾರ್ದು.
ಮೂರು ಕ್ಯಾಮ್ರಾ ಆನ್ ಮಾಡೋರು ಪಾಪ ಅವ್ರು ಕನ್ಫ್ಯೂಸ್
ಐತೆ, ಅಭ್ಯಾಸ ಇರಲಿಲ್ಲ.
ಮತ್ತೆ ಈಗ ಎದ್ಮೇಲೆ
ಅಲ್ಲ, ನಾವು ಹೋಗ್ತಾ ಹೋಗ್ತಾ ಕುತ್ಕೋತೀವಿ ಬಾಯ್ ಇವಾಗ. ಅಂದ್ರೆ ಈಗ ಹೋಗೋಣ ಇದಕ್ಕೆ ಎಲ್ಲೂ ಟೈಮ್ ಆಗಿದ್ದಾರೆ ಪಾಪ. ಈಗ ಹೋಗ್ತಾ ಹೋಗ್ತಾ ಇದಕ್ಕೆ ಲಂಚ್ ಟೈಮ್ ಹೊತ್ತಿಗೆ ಒಂದ್ ಕಡೆ ಪೂಜೆ ಕೂತ್ಕೊಂಡು
ಹೌದು, ಎರಡು ಅವರ್
ಕೂತು ಒಂದು ರೌಂಡ್ ಸುತ್ತಿ ಸದೋಳ್ತೀವಿ, ಅದಂತೂ ಗ್ಯಾರಂಟಿ. ಒಂದು ಈಗ ನಾವು ನಡೆದು ಅದೆಲ್ಲ ಊಟ ಮಾಡಿ ಒಂದು ಅರ್ಧ ಗಂಟೆ ಮಲಗಿದ್ರು ಅಂದ್ರೆ ಎಲ್ಲ ಹೊಡೆದ್ಬಿಡ್ತಾರೆ ಸ್ಪೀಡಾಗಿ.
ನೀನ್ ಬರ್ಲಿ ನೀನ್ ಬರ್ಲಿ ಅಂತ ಬಂದ ಈಗ.
ಬಾಸ್ ಎಲ್ಲರಿಗೂ ಬಾಸ್ ಬಾಸ್ ನಮ್ ಕಂಡ್ರೆ ತುಂಬಾ ಪ್ರಾಣ ಬಾಸ್ ನೀವು.
ಫೇಸ್ಬುಕ್ಕಲ್ಲಿ ಹಾಕ್ತೀನಿ.
ನಾನು.